अब लास्ट है। Stone paper scissor, stone paper scissor.
ಏನ್ ಮಿಕು, ಎದಕ್ ಹಾಡಿದಿ?
ಸುಮ್ ನಾಮ್ ಕೆ ವಾಸ್ತೆ ಹಿಂಗೆ सब।
ಸುಮ್ ನಾಮ್ ಕೆ ವಾಸ್ತೆ. ಹೌದು, ಯಾಕಾಲ್ತು ಯಾಕಾಲ್ತು. ನೋಡ್ರಿ ಫ್ರೆಂಡ್ಸ್, ಈಗ ಉಸುಳಿ ಪಲ್ಯ ಮಾಡಕತ್ತೀನಿ ರೀ ನಾನು. ಎಲ್ರಿಗೂ ನಮಸ್ಕಾರ ರೀ, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿ ನೋಡಮ್ರಿ ಫ್ರೆಂಡ್ಸ್. ಹಾಲಿಡೇ ಟೈಮ್ ಅದ ರೀ ಈಗ, ಡೆಲ್ಲಿದಾಗ ಸಾಲಿ ಸುಟ್ಟಿ. ತೋ ಹೇಳೋದು ಮಕ್ಕೋದು ಟೈಮಿಂಗ್ ಎಲ್ಲ ಭಾಳ ತಳಗ ಮ್ಯಾಗ ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ತೋ ಹಂಗನ್ ಕೇಸಿ ಅಂದ್ರೆ ಲೇಟಾಗಿ ಎದ್ದಿದ್ವಿ ರೀ, 12 1ಕ್ಕೆ ಹಂಗೆ ಹೇಳೋದು ಅಲತ್ತದ. ಅದಕ್ಕೆ ಸ್ವಲ್ಪ ಕೂತ್ ಕೇಸಿ ಅಂದ್ರೆ ಫೋನ್ ನೋಡ್ದೆವು, ರೀಲ್ಸ್ ನೋಡ್ದೆವು, ಮತ್ತು ಸ್ವಲ್ಪ ರೂಹ್ ಅಫ್ಜಾ ಕುಡ್ದೇವ್ರಿ. ಅದು ಎಲ್ಲ ಆದ ಬಳಕ ನೋಡ್ರಿ ಈಗ ನಾ ಅಡುಗೆ ಮಾಡಕತ್ತೀನಿ ರೀ. ಇನ್ನ ನಾನು ಭಾಂಡೆ ತೆಗಿಬೇಕ್ರಿ ಈಗ. ರಾತ್ರಿ ಭಾಂಡೆ ಇನ್ನ ಅಷ್ಟೇ ಹಂಗೆ ಕೂತವ್ರಿ. ಯಶ್ ತೋರ್ಸ್ರಿ. ಸೊ ಇದೇ ಈಗ ರಾತ್ರಿದೇ ಊಟದು ಅದ ರೀ, ಅದೇ ಗರಂ ಮಾಡ್ಕೇಸಿ ಅಂದ್ರೆ ಉಣ್ತೀವ್ರಿ. ಮತ್ತು ಸಂಜೆಗೆ ಅಂದ್ರೆ ನೋಡಮ್ ಉಸುಳಿ ಪಲ್ಯ, ಚಪಾತಿ, ರೈಸ್.
ಉಸುಳಿಲ್ಲ, ಉಸುಳಿಲ್ಲ, ಬೀನ್ಸ್ ಇಲ್ಲ.
ಅವೇ ಬೀನ್ಸ್ ಇಲ್ಲ.
ನೋಡ್ರಿ, ಜಸ್ಟ್ ತೆಗ್ದ್ರೆ ಮಮ್ಮಿ ಉಸುಳಿ ದೊಡ್ಡ ದೊಡ್ಡ.
ಸೂಪರ್.
ಏ, ಇದು ಏನದ?
ಸ್ಮೆಲ್ ರೀ.
ಏ, ಎಷ್ಟು ದೊಡ್ಡದದಲ್ಲ ಅದು ರೀ.
ಅವ್ರಿ ಕಾಳು ಅದ ಅದು. ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಆಗ್ಯಾವ.
ಪುಚ್ಚಿಗಳು ಬಂದಾವ.
ಪುಚ್ಚಿಗಳು ಬಂದಾವ. ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತಾವ್ರಿ ಇಲ್ಲ. ನಿಮ್ಗೊಂದು ಮಾತು ಹೇಳಿರಿ, ರಾತ್ರಿ ಟೈಮ್ ಎಷ್ಟು ಆಲತ್ತದ ಗೊತ್ತದ ರೀ? ಚಲೋ 2:30 ಆಲಕ್ ಹೊಂಟದ. ಅಲ್ಲಿ ನೋಡ್ರಿ ಅವ ಏನು ಮಾಡಕತ್ತಾನ ಚಿಕ್ಕ.
ನಾವು ಭಾಳ ಟೇಸ್ಟ್ ಆಗಲ್ಲ.
ನಾನು ಚಿಕ್ಕು ಕಲ್ತು ವಿಡಿಯೋ ಎಡಿಟ್ ಮಾಡಿದೆ ಮತ್ತು ರೀಲ್ಸ್ ನೋಡ್ಕೋತ ಕೂತಿದ್ವಿ. ರಾತ್ರಿ 2:30 ಆಗ್ಯದ್ರಿ ಟೈಮ್.
ಮಮ್ಮಿ ಪಾಪ ಫೋನ್ನಾಗ ನೋಡೋಣ.
ಈಗ ರಾತ್ರಿ 2:19 ನಿಮಿಷ ಆಗ್ಯದ್ರಿ. ಮಿಕ್ಕೋರ್ ಪಪ್ಪ ಇಬ್ರು ಮಕ್ಕೊಂಡಾರ ಮಸ್ತ್ ಪಿಜ್ಜಾ ತಿಂದು ಊಟ ಮಾಡಿ. ಆದ್ರ ನಾವು ಇಬ್ರು ನೋಡ್ರಿ 2:19 ಆಗ್ಯದ್ರಿ ಟೈಮ್ ಈಗ. ಈಗ ಏನು ಮಾಡತ್ತ ಗೊತ್ತು? ನಾವಿಬ್ರು ನಾವು ಮಕ್ಕೊಂಡಿಲ್ಲ. ಚಿಕ್ಕಿ, ಈಗ ಚಿಕ್ಕಿ ಏನು ಮಾಡತ್ತನ್ ಗೊತ್ತ? ಚಿಕ್ಕ ತೋರ್ಸಿ, ಏನು ಮಾಡತ್ತಿ? ಏನು ಮಾಡತ್ತಿ ತೋರ್ಸಿ.
ಏನೂ ಇಲ್ಲ.
ಭಾಂಡೆನು ತೊಳೆದಿಲ್ರಿ ಇವತ್ತೀಗ, ಇನ್ನು ಹಂಗೆ ಕೂತಾವ. ಚಿಕ್ಕು ನೋಡ್ರಿ ಇಲ್ಲಿ ಏನು ನಡ್ಸ್ಯಾನ ಈಗ.
ಹಲೋ.
ಖೀರ್ ತಿನ್ಲಕತ್ತಾನ್ರಿ ರಾತ್ರಿ ಕುತ್ಕೆಸೇನ. ಛೇ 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 ಆಗ.
ಗರಂ ಮಾಡ್ಲ ಕಡಿಮೆ ಗರಂ ಮಾಡ್ಬೇಕು ಮಮ್ಮಿ. ಮಾಡ್ಲಿ ಮಾಡ್ಲಿ.
ಮಕ್ಕೊಂಡ್ ನಡಿ ಎಲ್ಲಿ ತನ. ಅವ್ರ ಪಪ್ಪ ಎದ್ದ ನಂದು ಜಮ್ ಜಮ್ ಅಂತ ಬೈತಾನ ಏನೀಗ. ಮಕ್ಕೊಂಡ್ರೆ ಹೆಂಗ್ ನೋಡ್ರಿ ಚಿಕ್ಕ ಅಲ್ಲಿ ಮಕ್ಕೊಂಡ ನಂಗೆ. ಇಲ್ಲಿ ನೋಡ್ರಿ, ಇಬ್ರು ಕಲ್ತ್ ರಾತ್ರಿ 2:30 ಖೀರ್ ತಿನ್ಲತ್ತೀವಿ. ಹೆಂಗದ? ನಮ್ಮ ಅವಾಜಿಗೆ ಅವ ಒಬ್ಬ ಎದ್ದಾನ್ರಿ ಬಾತ್ರೂಮಿಗೆ. ಖೀರ್ ತಿಂತ್ಯಾ, ಮಕ್ಕೋತ್ಯಾ?
ರಾತ್ರಿ 2, ಇನ್ನೊಂದು ಫೋನ್. ರಾತ್ರಿ 2:30 ಆಗತ್ತದ್ರಿ ಟೈಮ್.
ಫ್ರೆಂಡ್ಸ್, ಈ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಬಾಂಡೆ ನೋಡ್ರಿ, ಇವಿ ಸವಾರಿ ಫ್ರೆಂಡ್ಸ್. ಈಗ ಇಲ್ಲಿ ಸವ, ಇಲ್ಲಿ ಸವ, ಮನೆಗಿದ್ದು ಇಸು ಭಾಂಡೆ ಪೂರ ಇಸು ಕೆಳಗೆ ಅವ ನೋಡ್ರಿ ಫ್ರೆಂಡ್ಸ್. ಈ ಸರ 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 ಬಿಸಿಗ ಭಾಂಡೆ ತೊಳಿತೀನಿ. ಯಾಕೋ ತಲೆ ಭಾಳ ಶಡ್ಲಿಕತ್ತದ್ರಿ ಹಂಗೆ. ನೋಡ್ರಿ, ಇಬ್ರು ಸಾಬರೀಗ ಟ್ಯೂಷನ್ನಿಂದ ಬಂದಾರ. ಬಂದ ಚಾ ಮಾಡ್ಕೊಟ್ಟಿನ ಅವ್ರಿಗೆ. ಚಾ ಚಾ ಮಾಡ್ಲತ್ತಿದ್ರು. ಹಂಗಂಗೆ ಸ್ವಲ್ಪ ಸ್ವಲ್ಪ ಚಾ ಮಾಡಿದೆ ನಾನು. ತಲೆ ಭಯಂಕರ ಸಿಡ್ಲಿಕತ್ತದ ನೋಡ್ರಿ ಫ್ರೆಂಡ್ಸ್ ನಂದು. ಜಗ್ಗಿ ಏನಾಗ್ತದ ಏನೋ ಗೊತ್ತಾಗಲ್ಲಾಗ್ಯದ. ಬೆಳಗ್ಗೆ ನೀರು ಬೇರೆ ತುಂಬಿಲ್ಲ, ಈಗ ನೀರು ಬರ್ತದ, ನೀರು ತುಂಬಬೇಕು. ಇವ್ರು ಮೇಡಮ್ ಬಂದಿರೋ, ಟ್ಯೂಷನ್ ಮೇಡಮ್ ಇಲ್ಲಮ್ಮ ಬಂದಿರೋ, ಅವ್ರಿಗೆ ವ್ಯಾಕ್ಸ್ ಅದು ಎಲ್ಲ ಮಾಡ್ಕೆಸಿಂದ್ರ ಕೊಟ್ಟು ಕಳಿಸ್ರಿ. ಕೈ ಇಲ್ಲಿ ಇಟ್ಟು ಸಟ್ ಸಟ್ ಹೊಡ್ಲಿತ್ತದ, ಮ್ಯಾಗಿನ ತಲೆನೂ ಒಂದು ಬ್ಯಾನಿ ಆಗ್ಲತ್ತದ್ರಿ ನಂದು. ಅವ್ರು ವ್ಯಾಕ್ಸ್ ಮಾಡ್ಕೊಂಡು ಹೋದ್ಬೇಕನ್ನ ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕಂತ ತಲೆ ಜಗ್ಗಿ ಸಿಡ್ಲಿಕತ್ತಿತ್ತು ನನಗೆ. ಇವ್ರಿಗೆ ಟ್ಯೂಷನಿಂದ ಬಂದಾರೆ, ಇವ್ರಿಗೆ ಚಾ ಮಾಡ್ಕೊಟ್ಟಿನಿ. ಇವ್ರಿಗೆ ಚಾ ಅದು ಕುಡೀಲಿ. ಆಮ್ಯಾಗ ನಾನು ಏನು ಮಾಡ್ತೀನಿ, ಬಡ ಬಡ ನಂದೀಗ ಇಷ್ಟು ಒಂದು ಸ್ವಲ್ಪ ಕೆಲಸ ಅವ ರೀ. ಒಂದ್ ಜರ ಕಸ ಗಿಸ ಗುಡಿಸ್ಕೊಂಡು ಮಾಡ್ಕೊಂಡು ಒಂದಿವ್ಸ ಬಟ್ಟೆ ಹಿಂಡ್ಕೊಂಡು ಸ್ನಾನ ಮಾಡ್ಕೋತೀನಿ. ಬಾಂಡೆ ನಾನು ತೊಳ್ಕೋದಾಗ್ಯದ, ಏನಾಗಿ ಬಾಂಡೆದು ತೊಳ್ಕೊಂಡಿರಿ ನಾನು.
तो चूरन चूरन ले ले, बिस्किट दे दे मुझे।
ಈಗ ನೋಡಿ ಗೈಸ್, ಈಗ ನಮ್ಮ ಮಮ್ಮಿಗೆ ಬಟ್ಟೆ ಒಗ್ಲಿತ್ತಾಳ.
ಬಡ ಬಡ ಈಗ ಬಟ್ಟೆ ಏನು ಮಾಡ್ತೀನಿ ರೀ, ನಿರ್ಮದಾಗ ಎತ್ತಿ ತೊಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಸ್ನಾನ ಮಾಡ್ಕೊತೀನಿ. ಬಾಂಡೆರೇ ನೀರು ಸಂಜೆ ಹಿಡಿದು ಮೆರಿಲಿಕತ್ತೀವಿ, ಇಷ್ಟು ಭಾಂಡೆ ಐತಿ ಒಂದು ನೀರು ಐತನ. ಈ ಬಡ ಬಡ ಇಷ್ಟು ಬಟ್ಟೆ ಒಂದು ಐತಲ್ರಿ, ಸ್ನಾನ ಮಾಡ್ಕೊಂಡು ಆಮ್ಯಾಗ ಅಡಿಗೆ ಮಾಡ್ಕೋತೀನಿ ರೀ ಸಾವ್ಕಾಸ್. ನೋಡ್ರಿ, ಇಬ್ರು ಸಾಬರೀಗ ಹೋಮ್ವರ್ಕ್ ಮಾಡ್ಕೊತ ಕೂತಾರ. ಹೋಮ್ವರ್ಕ್ ಎಲ್ಲ ಆಯ್ತು, ಓದೋದು ಬರೋದಾಗಿದೆ, ಡ್ರಾಯಿಂಗ್ ಮಾಡಕತ್ತಾರ. ಈಗ ಒಂದು ತಾಸು ಆಯ್ತು ಓದ್ಕೋತ ಕುಂತಿದ್ರು ಇಬ್ರು. ನಂದು ಎಲ್ಲ ಬಟ್ಟೆ ಎಲ್ಲ ಒಗ್ಯೋದಾಯ್ತು, ಎಲ್ಲ ಐತ್ರಿ ಫ್ರೆಂಡ್ಸ್. ಸ್ನಾನ ಆಯ್ತು, ಎಲ್ಲ ಆಯ್ತು. ಈಗ ಕಸ ಪಿಸ ಎಲ್ಲ ಅನ್ಕೋತ ಮನಿ ಎಲ್ಲ ಚಂದ ನೀಟ್ ಆ್ಯಂಡ್ ಕ್ಲೀನ್ ಆಯ್ತು. ಭಾಂಡೆ ಗಿಂಡೆ ಎಲ್ಲನೂ ಆಲ್ಮೋಸ್ಟ್ ಅಂತಾರಲ್ರಿ, ಎಲ್ಲ ಕೆಲಸ ಆಯ್ತು ನೋಡ್ರಿ. ಈಗ ಬಟ್ಟೆನೂ ಒಗದ್ ಕೇಸಿ ಅಂದ್ರೆ ಇಲ್ಲಿ ಇಟ್ಬಿಟ್ಟಿನ್ರಿ. ಅವು ಈಗ ಮಷಿನ್ನಾಗ ಹಾಕ್ಬೇಕು ಒಣಗ್ಲಕ್ಕ. ಮತ್ತಂದ್ರೆ ನೋಡ್ರಿ, ಈಗ ಭಾಂಡೆ ಇಷ್ಟು ತಿಕ್ಕಿ ಮಾಡ್ಕೆಸ ತೊಳೆದಿಟ್ಟಿನಿ. ಪಲ್ಯ ಇದ್ರಾಗ ರೈಸ್ ಮಾಡ್ಬೇಕು, ಅದಕ್ಕೆ ಇವಕ್ಕೂ ಇಟ್ಟಿನಿ. ಕಿಟಕಿ ತೆಗಿಯಂಬ್ರಿ, ಭಾಳ ದಗದಾಗಲ್ಲತ್ತದ. ಮತ್ತಂದ್ರೆ ನೋಡ್ರಿ, ಈಗ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡಿನಿ, ಗ್ಯಾಸ್ ಎಲ್ಲ ತಿಕ್ಕಿ ತೊಳ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ. ಈಗ ಉಸುಳಿ ಪಲ್ಯ ಮಾಡ್ಬೇಕಂದ್ರೆ ಉಳ್ಳಾಗಡ್ಡಿ ಸೊಪ್ಪಿನೂ ತೆಗೆದು ಕೇಸಿನ್ರಿ ಇಟ್ಟು ಹೋಗಿ ನೋಡ್ರಿ ಸ್ನಾನಕ್ಕೆ ಹೋಗಾಗ. ಸೊ ಈಗ ಜಲ್ ಜಲ್ದಿ ಏನು ಮಾಡ್ತೀನಿ ರೀ, ಒಂದು ಕಡೆಗೆ ರೈಸ್ ಇಡ್ತೀನಿ, ಒಂದು ಕಡೆಗೆ ಅಂದ್ರೆ ಉಸುಳಿ ಮಾಡ್ಕೊತೀನಿ, ಮತ್ತು ಆಮೇಲೆ ಚಪಾತಿ ಮಾಡ್ಕೊತೀನಿ. ಇಷ್ಟು ಧಗಾಸ್ಲಕತ್ತದ್ರಿ, ಇದ್ರಾಗ ಏನು ಕೆಲಸ ಮಾಡ್ಬೇಕ್ರಿ ಹೇಳಿ ನೋಡಂಗಿಲ್ಲ. ದಗ್ ದಗ್ ಅಲ್ಲಕತ್ತದ್ರಿ ಎಲ್ಲಿ ಒಂದು ಸೌನಾಗ. ಓದೋದು ಬರೋದು ನಡ್ದದ, ಓದೋ ಜೊತೆ ಹಾಡ ಬಿ ಏನು ನಿಂದು ಡ್ರಾಯಿಂಗ್ ನಡ್ದದೇನು? ಅಚ್ಚಾ.
दिखाना चाहते हो यार, तेरा पीपी में वो तो मारूंगा।
ಮಿಕ್ಕು ಒಂದು ಹಾಡ ಹಾಡ್ಯಾನ್ರಿ ಫ್ರೆಂಡ್ಸ, ಮಸ್ತ್ ಅನ್ನತ್ತ. ಶಾರ್ಟ್ ವಿಡಿಯೋದಾಗ ಹಾಕಿ ನೋಡ್ರಿ, ಹೋಗಿ ಎಲ್ಲರೂ ನೋಡ್ರಿ. ನಿಮಗೆ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ನೋಡ್ರಿ, ನಾ ಬರೀದು ನಾಮ್ಕೆ ವಾಸ್ತೆ ಆಡೀನ್ರಿ ಈಗೆಲ್ಲ.
ನಾಮ್ಕೆ ವಾಸ್ತೆ ಸುಮ್ ಹೆಸ್ರಿಗೆ ಹಾಡ್ಯಾನಂತ್ರಿ ಅವ.
ಪ್ಯಾರಿಗೆ ಗಿಟಾರ್ ಮಾಡ್ಯಾಳ.
ಏನಿದಿದಿಲ್ಲ?
ಗಿಟಾರ್ ಇದ್ದಿದ್ದಿಲ್ಲ ನನ್ ಬಲ್ಲಿ.
ಮತ್ ಯಾರು ತಗೊಂಡ್ ಹಾಡ್ಲತ್ತೀರ್? ಚಂತನ 4-5 ದಿನ ಐತಿ, ಯಾರು ತಲಿ ತಿಲ್ಲತ್ತೀರ್? ದಿನ ಯಾರು ಹಾಡ್ತಾರ?
ಏ, ಯಾರ್ ತಂತಿರೋದಿಲ್ಲ? ಗೊತ್ತಿಲ್ಲ. ಏ,
ಏಯ್.
अरे वो शिवारा कॉमेडी में होता वो नहीं होता वो।
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಉಳ್ಳಾಗಡ್ಡಿ ಕಟ್ ಮಾಡ್ಲತ್ತ.
ಬಟ್ಟೆ ಮಷೀನ್ಯಾಗ ಹಾಕ್ಬಿಟ್ಟೇನ್ರಿ ನಾನು. ಬಡ ಬಡ ಏನ್ ಮಾಡ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಟಮಾಟೆ ಕಟ್ ಮಾಡ್ಕೊಂಡು ಒಂದ್ ಕಡೆ ಪಲ್ಯ, ಒಂದ್ ಕಡೆ ರೈಸ್ ಇಟ್ಟು ಬಿಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಉಸುಳಿ ಪಲ್ಯ ಮಾಡ್ಲತ್ತ.
ಮಸ್ತ್ ಅನ್ನತ್ತ ಏಕ್ದಮ.
ಮಮ್ಮಿ, ಪಲ್ಯ ಅದ ಏನ್ ಫಲ್ಯ ಅದ?
ಪಲ್ಯ.
ಪಲ್ಯ. ಓಕೆ.
ಖತಮ್ ಅಲ್ಲ.
ಪಲ್ಯ ಬೀನ್ಸ್ ಅದಲ್ಲ? ಪಲ್ಯ ಬೀನ್ಸ್ ಅದಲ್ಲ?
ಬೀನ್ಸ್ ಇಲ್ಲ.
ಹಾ, ಬೀನ್ಸ್.
ಉಸುಳಿ ಅದ, ಉಸುಳಿ.
ಉಸಳಿ.
ನಮ್ಮ ಮಿಕ್ಕುಗರೇ ಏನ್ ಹೇಳ್ಬೇಕ್ರಿ, ಹೇಳಪ್ಲೇನೆ ಹಿಂಗೆ ನಮ್ಮ ಮಿಕ್ಕುಗೆ ಏನು ಜಾಸ್ತಿ. ಈಗ ಮಸ್ತ್ ಅನ್ನತ್ತ ಸಾಸ್ವಿ ಜೀರಿಗೆ. ನಾ ಉಸುಳಿ ಪಲ್ಯ ಹೆಂಗ್ ಹೆಂಗ್ ಮಾಡ್ತೀನಿ ಅಂದ್ರೆ ನೋಡ್ರಿ, ಎಣ್ಣೆ ಹಾಕಿ ಸಾಸ್ವಿ ಜೀರಿಗೆ ಹಾಕ್ತೀನಿ ರೀ, ಬೆಳ್ಳುಳ್ಳಿ ಹಾಕೋತೀನಿ, ಮತ್ತಂದ್ರೆ ಕರಿಬೇವು ಹಾಕೋತೀನಿ. ಅದೊಂದು ಜರಾನೇ ಫ್ರೈ ಆಗೋಣ ನಾ ಏನು ಮಾಡ್ತೀನಿ ರೀ, ಮೆಣ್ಸಿಕಾಯಿ ಹಾಕೋತೀನಿ, ಮತ್ತಂದ್ರೆ ಉಳ್ಳಾಗಡ್ಡಿ ಹಾಕೋತೀನಿ. ಅದು ಜರ ಫ್ರೈ ಆಗೋಣ ಟಮಾಟೆ ಹಾಕೋತೀನಿ ರೀ. ಆಮ್ಯಾಗ ಉಪ್ಪು ಅರ್ಶಿಣ ಹಾಕ್ತೀನಿ ರೀ, ಮತ್ತು ಬೇರೆ ಯಾವುದು ಮಸಾಲೆ ಹಾಕಂಗಿಲ್ಲ. ಆಮ್ಯಾಗ ಉಸುಳಿ ಹಾಕ್ಬಿಡ್ತೀನಿ ನೋಡ್ರಿ. ಉಸುಳಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ನೆಂದದ್ರಿ ಈಗ. ಮಸ್ತ್ ನಡ ತೊಳೆದ ಕೇಸಿಂದ ಹಾಕ್ತೀನಿ ರೀ ಇದಕ್ಕೀಗ.
ನೋಡ್ರಿ, ಮಮ್ಮಿ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ ಉಳ್ಳಾಗಡ್ಡಿ.
ಮೆಣ್ಸಿಕಾಯಿ ಎರಡು ಹಾಕಿನ ಅದ್ರಾಗ. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಒಂದಿಷ್ಟಿಗೆ ಜೀರಾ ರೈಸ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಭಾಳ ಚಂದ.
ಜೀರಾ ರೈಸ್. ಜೀರಾ ರೈಸ್.
ಚಪಾತಿನೂ ಮಾಡ್ತೀನಿ, ಬಟ್
ಯೇ, ಮಮ್ಮಿ ಕುಕ್ಕರ್ದಾಗ ಜೀರಿಗೆ ಹಾಕೊಂಡ್ರ.
ಮಸ್ತ್ ಅನ್ನತ್ತೆ. ಈಗ ಏನ್ ಮಾಡಮ್ ಅಂದ್ರೆ ಈಗ ಜೀರಾ ರೈಸ್ ಮಾಡ್ಕೊಮಿ. ಈ ಕಡೆ ನೋಡಿ, ಈಗ ಟಮಟೆನೂ ಹಾಕಿನಿ ಇದ್ರಾಗ. ಇದು ಜರ ಚಟಪಟ ಅನ್ರಿ ಅನ್ಕತನ. ಈಗ ಟಮಟೆ ಫ್ರೈ ಮಾಡ್ಕೊಮಿ. ಅದ್ರಾಗ ಏನಿಲ್ಲ ನೋಡ್ರಿ, ಬರೀ ಉಪ್ಪು ಅರ್ಶಿಣ ಎರಡೇ ಹಾಕ್ತೀನಿ ನಾ, ಹೆಚ್ಚಿಗೆ ಏನು ಹಾಕಲ್ರಿ ಇದ್ರಾಗ ಈಗ ನಾ.
ಅದು ಒನ್ಲತ್ತ ಚಟ್ ಚಟ್.
ಅದು ಇನ್ನೊಂದ್ ಸ್ವಲ್ಪ ಅನ್ರಿ.
ನೋಡ್ರಿ, ಈಗ ಮಮ್ಮಿ ನೀರ್ ಹಾಕ್ಯಾಳ ಅದ್ರಾಗ.
ಇದ್ರಾಗ ಉಪ್ಪು ಅರ್ಶಿಣ ಹಾಕಿನಿ. ಈಗ ಮಸ್ತ್ ಅನ್ನತ್ತ. ಕಲರ್ ನೋಡಿ ಎಷ್ಟು ಟೇಸ್ಟಿ ಕಾಣಿಸ್ಲತ್ತದ. ಇದ್ರಾಕಂದ್ರ ನೋಡ್ರಿ, ಎರಡು ನೀರಾಗ ತೊಳ್ಕೊಂಡಿನ್ರಿ ಈಗ. ಈಗಂದ್ರೆ ಇದ್ರೊಳಗೆ ಹಾಕೊಳಕತ್ತೀನಿ ನಾನು. ಇದ್ರೊಳಗೆ ಏನು ನೀರು ಗೀರು ಏನು ಹಾಕಂಗಿಲ್ರಿ ಫ್ರೆಂಡ್ಸ್, ಹಂಗೆ ಉಮ್ಗಾಯಿಸ್ಬೇಕ್ರಿ ಇದಕ್ಕೆ. ಮಸ್ತ್ ಅನ್ನತ್ತ ಏಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ ಉಸುಳಿ ಪಲ್ಯ ರೆಡಿ ಆಗ್ಲಕತ್ತದ್ರಿ. ಇದ್ರಾಗ ಏನ ನೀರು ಗೀರು ಏನು ಹಾಕಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಇದಕ್ಕೊಂದು 5 ನಿಮಿಷ ಉಮ್ಗಾಯಿಸ್ದಲ್ರಿ, ಮಸ್ತ್ ಅನ್ನತ್ತ ಪಲ್ಯ ರೆಡಿ ಆಗ್ಬಿಡ್ತದ. ಈ ಕಡೆ ಜೀರಾ ರೈಸ್ನು ಮಾಡಕತ್ತೀನಿ, ಈ ಕಡೆ ಪಲ್ಯ ಆಗ್ಲತ್ತದ. ಇವೆರಡು ಆದ್ವಾಗ ಏನು ಮಾಡ್ಕೋತೀನಿ, ಚಪಾತಿ ಮಾಡ್ಕೋತೀನಿ. ಗರ್ಮಿ ಮಾತ್ರ ಜಗ್ಗಿ ಅದ ಇಲ್ಲಮ್ಮ? ಸಿಕ್ಕಾಪಟ್ಟೆ ಗರ್ಮಿ ಅದ ನೋಡ್ರಿ. ಈಗ ಕಲರ್ ನೋಡ್ರಿ ಎಷ್ಟು ಚಂದ ಕಾಣಿಸ್ತದ ಇಲ್ಲ ಮಮ್ಮ?
ನೋಡಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ.
ಅನ್ನಕ್ಕ ಮತ್ತು ಪಲ್ಯಕ್ಕೆ ಇಟ್ಟು ಬಂದೀನಿ ರೀ, ಬಟ್ಟೆ ಒಣಗಿಸ್ಲತ್ತೀನಿ.
Paper scissor. Left.
ಓದೋದು ಬರೋದೈತೆ, ಆಟ ನಡ್ದದ ಇಬ್ಬರದು.
Left. Stone, paper, scissor. Stone, paper, scissor. Stone, paper,
ನನಗೆ ಯಾಕೋ ತಲೆ ಬ್ಯಾನಿ ಎಲ್ಲ ಸುಮ್ಮ
Paper, scissor.
ನೋಡ್ರಿ, ರೈಸ್ನು ರೆಡಿ, ಜೀರಾ ರೈಸ್ ಮಾಡೀನಿ, ಉಸ್ಳಿ ಪಲ್ಯ ಮಾಡೀನಿ ರೀ, ಚಪಾತಿ ಮಾಡ್ಬೇಕು ನಾ ಇನ್ನ. ಎಗ್ ರೈಸ್ ಮಾಡೀನಿ, ತಿಂತೇನ? ತೋ ನೋಡ್ರಿ, ಈಗ ತಲೆ ಯಾಕೋ ಬಕ್ಕು ಶಿಡ್ಲಿಗತ್ತದ. ಒಂದಿಷ್ಟು ಚಪಾತಿ ಮಾಡ್ಬೇಕ್ರಿ, ಹೋಗಿ ಒಂದಿಷ್ಟು ಚಪಾತಿ ಮಾಡ್ತೀನಿ ರೀ ನಾ. ಮಾಡಬೇಡ್ರು ಅಂದ್ರೆ ಕೇಳಲ್ಲಾಗ್ಯಾರ. ಅದು ಕ್ಯಾರಮ್ ನೋಡ್ರಿ, ಒಂದು ತಲೆಗೆ ಬಡಿತ್ ನೋಡ್ರಿ, ಅಲ್ಲಿ ಕೆಳಗೆ ಕುತ್ಕೇಸೇನ್ ರಗ ಮಾಡ್ಲತ್ತಾರ ಇಬ್ರು ಕಲ್ತು. ಗಚ್ಚ ಅಂದ್ಕೇಸಿನ ಬಡಿತ್ ನೋಡ್ರಿ ಕ್ಯಾರಮ್ ಮಗ ರೀ. ನೋಡ್ರಿ ನೋಡಿ, ಇಷ್ಟಾದ್ರೆ ಬಿ ಇವ್ರ್ ತಿಂಡಿ ಮುರಿಯಲ್ಲ ನೋಡ್ರಿ ಇವ್ರಿಬ್ಬರ್ದು ಈಗ.
ತಿಂಡಿ ನಮ್ಮೂರಲ್ಲ.
ಪುಲ್ಕೆ ಮಾಡ್ಲತ್ತಾಳ.
ಬಿಸಿ ಬಿಸಿ ಫುಲ್ಕೆ ನಡೆದಾವ ನೋಡ್ರಿ ಫ್ರೆಂಡ್ಸ್. ಈ ಕಡೆ ಸಾರ್ನು ಐತ್ರಿ, ಸಾರ್ನು ಗರಂ ಮಾಡಿ.
ಯಾವ್ದು ಹೊಂಟದ?
ಕುಕ್ಕರ್, ಕುಕ್ಕರ್.
ಕುಕ್ಕರ್ದು ಹಂಗೆ ಹೊಂಟದ.
ಬಿಸಿ ಬಿಸಿ ಫುಲ್ಕೆ, ಹಂಗೆ ಗರಂ ಗರಂ ಹವಾ.
ಎಸ್ ಎಸ್, ನೋಡ್ರಿ ಮಮ್ಮಿ ಫ್ರೆಂಡ್ಸ್.
ಪಲ್ಯ ರೆಡಿ ಆಗ್ಯದ್ರಿ ಫ್ರೆಂಡ್ಸ್ ಈಗ ಮಸ್ತ್ ಅನ್ನತ್ತ. ಇದ್ರಾಗ ಈಗ ಏನ್ ಮಾಡ್ತೀನಿ, ಈಗ ಕೊತ್ತಂಬರಿ ಹಾಕೊಂಡಲ್ರಿ, ಈಗ ಕಂಪ್ಲೀಟ್. ಅಡಿಗೆ ಇಷ್ಟು ರೆಡಿ ಆಯ್ತು ನೋಡ್ರಿ. ಉಸುಳಿ ಪಲ್ಯ ರೆಡಿ ಆಯ್ತು, ರೈಸ್, ಸಾರ್ನು ಗರಂ ಆಯ್ತು, ಚಪಾತಿನೂ ಆಯ್ತು, ಈಗ ಪಲ್ಯನೂ ರೆಡಿ ಆಯ್ತು ನೋಡ್ರಿ. ಈಗ ನಡ್ರಿ ಊಟ ಮಾಡಿ. ನಿಮ್ಮ ಪಪ್ಪ ಯಾವಾಗ ಯಾವಾಗ ಬರಲಕ್ಕ, ಏನಾಗ ಮಾಡ್ಲಕ್ಕ. ಮಾತು ಕೇಳಾರ್ದವ್ರಿಗೆ ಜಾಸ್ತಿ ಏನು ಹೇಳಪ್ಲೇ ಇಲ್ಲ. ನೀವು ನಡ್ರಿ, ಕೈಯದು ತಕ್ಕೋರಿ, ಊಟ ಮಾಡಮ್ ನಡ್ರಿ.
आइए आइए, श्री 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 संतोष कुमार पधार रहे हैं। पू, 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 पू। लाओ जी, अपना बैग लाओ। पानी बस। मुझे लाए हो? यस।
कुछ नहीं लाया, नमकीन होगा बस।
भुजिया, ये भुजिया।
ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಯ್ತು ನೋಡ್ರಿ. ಈಗ ನಾವು ಊಟ ಮಾಡಕತ್ತೀವಿ, ಬರ್ರಿ ಊಟ ಮಾಡಮಿ. ಊಟದಾಗ ಏನದ ಅಂದ್ರೆ ನೋಡ್ರಿ, ಮಸ್ತನತ ಬಿಸಿ ಬಿಸಿ ನೋಡ್ರಿ ಉಸ್ಳಿ ಪಲ್ಯ ಮಾಡ್ಕೊಂಡಿನ್ರಿ, ಮತ್ತಂದರ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದರ ಬಿಸಿ ರೈಸ್ ಮಾಡ್ಕೊಂಡಿನ್ರಿ, ಮತ್ತಂದ್ರ ಬ್ಯಾಳಿ ಸಾರು ಇತ್ತು, ಅದನ್ನು ಗರಂ ಮಾಡೀನ್ರಿ. ತೋ ಬರ್ರಿ ಈಗ ಊಟ ಮಾಡಮ್ರಿ ಈಗ.
ನೋಡ್ರಿ, ಊಟದ ನನ್ನ ಫೇವ್ರೇಟ್ ಉಸುಳಿ ಬಂದ ಇವತ್ತ, ಉಸುಳಿ ಪಲ್ಯ. ಹಂಗಪ್ಪ?
ಜಾಸ್ತಿ ಚಂದ ಅನಿಸ್ತದ.
ಹಾಂ.
ಇವ ಜಾಸ್ತಿ ಚಂದ ಅನ್ಸ್ತದ.
अच्छा. ನಿಂಗ
ಅದಿಲ್ಲ, ಇವ ಜಾಸ್ತಿ ಎಕ್ಸ್ಟ್ರಾ ಟೇಸ್ಟ್.
ये कितना बेस्ट है।
ನೋಡ್ರಿ ಫ್ರೆಂಡ್ಸ್, ಈಗ ನಾ ಬ್ಲಾಗ್ ಎಂಡ್ ಮಾಡ್ಲಕತ್ತೀನಿ. ಹಂಗೆ ಕೂಲರ್ದಾಗ ನೋಡ್ರಿ, ಈಗ ನೀರ್ನು ತುಂಬ್ಲಾಕತ್ತದ್ರಿ. ಯಾಕಂದ್ರೆ ಈಗ ಊಟ ಐತಲ್ಲ, ಅದಕ್ಕೆ ಶಿಸ್ತನ್ನ ತಮ್ಮ ತಿರಿ ಒಂದು ತಿರಿ ಶಿಡ್ಲಿಗತ್ತದ. ಸೊ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮರು ಅನ್ಕೊಂಡು ಬದಾಗ ಒಳಗೆ 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ತಿಳ್ಕೊತಿ ಬ್ಲಾಗ್ ಎಂಡ್ ಮಾಡ್ತೀನಿ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.